ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ನಾಡಿನ ಜಾನುವಾರುಗಳನ್ನು ಕಾಡಿಗೆ ಬಿಡಬಾರದೆಂದು ನಿರ್ಬಂಧ ಹೇರಿರುವ ಕರ್ನಾಟಕ ರಾಜ್ಯ ಅರಣ್ಯ ಸಚಿವರ ಆದೇಶವನ್ನು ಖಂಡಿಸಿ ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಹಾಗೂ ಸಾಗರ ತಾಲೂಕು ರೈತ ಸಂಘದ ಆಶ್ರಯದಲ್ಲಿ ಜಿಲ್ಲಾಧ್ಯಕ್ಷ ದಿನೇಶ್ ಶಿರವಾಳ ನೇತೃತ್ವದಲ್ಲಿ ಜನ ಜಾನುವಾರುಗಳ ಸಮೇತ ಬೃಹತ್ ಪ್ರತಿಭಟನೆ. ಜಾನುವಾರುಗಳನ್ನು ಕಾಡಿಗೆ ಬಿಡಲು ಆದೇಶ ನಿರ್ಬಂಧಿಸಿ ಆದೇಶಿಸಿರುವ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರವಾಳ, ಇಂತಹ ಅವೈಜ್ಞಾನಿಕ ರೈತ ವಿರೋಧಿ ಆದೇಶವನ್ನು ಹಿಂಪಡೆಯದಿದ್ದರೆ ಜನ ಜಾನುವಾರುಗಳ ಸಹಿತ ಅನಿರ್ದಿಷ್ಟಾವಧಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಅರಣ್ಯ ಸಚಿವರ ಆದೇಶದ ವಿರುದ್ಧ ವಿಪರೀತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಇಲಾಖೆಯ ಸಾಗರ ಉಪ ವಿಭಾಗೀಯ ಸಂರಕ್ಷಣಾಧಿಕಾರಿ ಮೋಹನ್ ಕುಮಾರ್ ಅವರಲ್ಲಿ ಮನವಿ ಸಲ್ಲಿಸುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಅಲ್ಲದೆ ಮೋಹನ್ ಕುಮಾರ್ ಅವರು ಪ್ರತಿಕ್ರಿಯಿಸಿ, ಅಂತಹ ಆದೇಶ ಇನ್ನೂ ಕೈ ಸೇರಿಲ್ಲ, ಸಚಿವರು ಅಂತಹ ಆದೇಶವನ್ನು ಮಾಡಿಲ್ಲ, ಆದೇಶದಿಂದ ಹಿಂಸರಿದಿದ್ದಾರೆ. ಮಲೆನಾಡಿನ ರೈತರಿಗೆ ಅರಣ್ಯ ಸಂರಕ್ಷಣಾಧಿಕಾರಿಗಳು ಭರವಸೆ ನೀಡುವ ಮೂಲಕ ಯಾವುದೇ ರೀತಿಯ ಜನ ಜಾನುವಾರುಗಳಿಗೆ ಅಡಚಣೆ ಮಾಡುವುದಿಲ್ಲ, ರೈತರ ಪರವಾಗಿ ಸ್ಪಂದಿಸುತ್ತೇವೆ ಎಂದು ಹೇಳುವ ಮೂಲಕ ರೈತರು ಈ ಒಂದು ಉಗ್ರ ಪ್ರತಿಭಟನೆಯನ್ನು ಹಿಂಪಡೆಯುವಂತೆ ಮಾಡಿದರು. ಮೇವನ್ನು ಜಾನುವಾರುಗಳಿಗೆ ತಿನ್ನಿಸುವ ಮೂಲಕ ಇಂತಹ ಒಂದು ಪ್ರತಿಭಟನೆಯ ಹಿಂಪಡೆಯುವಂತೆ ರೈತರ ಮನವೊಲಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ, ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ಕೆಳದಿ, ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ ಮನೆಘಟ್ಟ, ಚಂದ್ರು ಸಿರುವಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಈ ಕೃತಿಯಿಂದ ನಮಗೆ ಮೇಯ್ಸಕ್ಕೆ ಬೇಕು. ನಮಗೆ ಎಲ್ಲಿ ಜಾನುವಾರು ಮೇಯಕ್ಕೆ ಜಾಗ ಇಲ್ಲ. ಬೇರೆ ಕಡೆ ಒಂದ್ ಕಡೆ ಕಾಡಿದೆ, ಅದರಲ್ಲಿ ದಟ್ಟವಾದ ಮರ ಇರೋದ್ರಿಂದ ಅದರಲ್ಲಿ ಮೇಯ್ಸಕ್ಕೆ ಬರ್ತದೆ.
ಏನಿರುತ್ತೆ ಆ ಪ್ರಕಾರ ಕೆಲಸ ಮಾಡ್ತಾರೆ. ದಯವಿಟ್ಟು ಜನರನ್ನ ದಿಕ್ ತಪ್ಪಿಸ್ಬೇಡ್ರಿ. ನಮ್ಮ ಹೋರಾಟ ಸರ್ಕಾರದ ವಿರುದ್ಧ, ಸರ್ಕಾರದ ನಿರ್ಧಾರದ ವಿರುದ್ಧ, ಸರ್ಕಾರದ ವಿರುದ್ಧನೂ ಅಲ್ಲ, ಅದರ ನಿರ್ಧಾರದ ವಿರುದ್ಧ. ಹಾಗಾಗಿ ನಿಮ್ಮ ಮುಖಾಂತರ ಮಾನ್ಯ ಸಚಿವರಿಗೆ ನಾವು ಈ ನಮ್ಮ ಮನವಿಯನ್ನ ತಲುಪಿಸ್ತೇವೆ. ಮತ್ತೆ ನಮ್ಮ ಸಾಗರ ವಿಭಾಗದ ಮನವಿ ಕೂಡ ನಿಮಗೆ ತಲುಪಿಸ್ತೇವೆ. ನಿಮಗೆ ರೈಟಿಂಗ್ ಅಲ್ಲದೆ ಕೂಡ ಈಗ ನಾವೇನ್ ಹೇಳಿದ್ದೀವಿ ಇದೇ ವಿಚಾರ, ನಮ್ಮ ಜನ ಜಾನುವಾರುಗಳಿಗೆ ಸಮಸ್ಯೆ ಆಗದೇ ಇರೋ ರೀತಿ ನೀವು ಇರಲ್ಲಿವರೆಗೆ, ಬಂದವರಿಗೆ ಮತ್ತೆ ಮಾಡ್ಕೊಳ್ತೀವಿ ಮನವಿನ, ನೀವು ಇರಲ್ಲಿವರೆಗೂ ಕೂಡ ನಮ್ಮ ಜನ ಜಾನುವಾರಿಗೆ ನಮ್ಮ ತಾಲೂಕಿನ ಎಲ್ಲ ಭಾಗದ ನಿಮಗೆ ಏನ್ ಸಂಬಂಧಪಡುತ್ತೆ ಅಷ್ಟು ಏರಿಯಾಕ್ಕೆ. ದಯವಿಟ್ಟು ನೀವು ಕಾಪಾಡ್ಕೊಡ್ಬೇಕು ನಮ್ಮವ್ರನ್ನ, ನಮ್ಮ ಜಾನುವಾರುಗಳನ್ನ ಅಂತೇಳಿ. ಇವತ್ತು ಒಂದ್ ದಿವಸ ಇಷ್ಟು ಮೇತ್ಕೊಂಡವೆ, ಡೈಲಿ ಎಲ್ಲೂ ಮೇವಿಲ್ಲ ಅವಕ್ಕೆ, ಬೇರೆ ಎಲ್ಲೂ ಮೇಯ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ.
ಫೋಟೋಸ್ ತಗೊಳ್ಳಿ, ವಿಡಿಯೋ ತಗೊಳ್ಳಿ.